ಗಿಲ್ಲಿ ವಿರುದ್ಧವೇ ತಿರುಗಿ ಬಿದ್ದ ರಕ್ಷಿತಾ ಶೆಟ್ಟಿ. ಎಸ್, ವೀಕೆಂಡ್ ಮುಗಿದ ಬೆನ್ನಲ್ಲೇ ಬಿಗ್ ಬಾಸ್ ಮನೆಯಲ್ಲಿ ಇದೀಗ ನಾಮಿನೇಷನ್ ಕಾವು ಒಂದು ಕಡೆ ಜೋರಾಗ್ಬಿಟ್ಟಿದೆ. ವಿಶೇಷ ಅಂತಂದ್ರೆ ಈ ಬಾರಿ ರಕ್ಷಿತಾ ಗಿಲ್ಲಿ ನಟನೆ ಅನ್ನು ಒಂದಿಷ್ಟು ಟಾರ್ಗೆಟ್ ಮಾಡಿಬಿಟ್ಟಿದ್ದಾರೆ ಅಂತ ಅನಿಸ್ತಾ ಇದೆ. ಯಾಕೆಂದ್ರೆ ನಾಮಿನೇಷನ್ ಪ್ರಕ್ರಿಯೆ ತುಂಬಾನೇ ಭಿನ್ನವಾಗಿತ್ತು. ಗಾರ್ಡನ್ ಏರಿಯಾದಲ್ಲಿ ಸದಸ್ಯರು ಒಂದು ಕಡೆ ಬಟ್ಟೆಗಳನ್ನ ತಂದು ಇಡಲಾಗಿದೆ. ನಾಮಿನೇಷನ್ ಮಾಡುವ ವ್ಯಕ್ತಿಯ ಬಟ್ಟೆಯನ್ನ ತೆಗೆದು ಒಂದಿಷ್ಟು ಕಲ್ಲಿಗೆ ಹೊಡಿಬೇಕು ಅಂತ, ಅದರ ಜೊತೆಗೆ ಕೊಳೆಯನ್ನ ತೆಗೆಯುವಂತ ನಾಮಿನೇಷನ್ ಒಂದು ರೀತಿಯಾಗಿ ಮಾಡಬೇಕಾಗಿದೆ. ಸೊ ಅಂತೆ ಜಾನ್ವಿ ಒಂದು ಕಡೆ ಅವರು ಧ್ರುವಂತ್ ಅವರನ್ನ ನಾಮಿನೇಟ್ ಮಾಡ್ತಾರೆ. ಧ್ರುವಂತ್ ಅವರು ಅಶ್ವಿನಿ ಗೌಡ ಅವರ ಹೆಸರು ತೆಗೆದುಕೊಳ್ತಾರೆ. ಅಶ್ವಿನಿ ಗೌಡ ಒಂದು ಫೇಕ್ ಮುಖವಾಡ ಹಾಕಿಕೊಂಡಿದ್ದಾರೆ. ಈ ಮನೆಯಲ್ಲಿ ಜಾನ್ವಿ ಹಾಗೂ ಅಶ್ವಿನಿ ಮಿಸ್ ಲೀಡ್ ಮಾಡೋದಷ್ಟು ಬೇರೆ ಯಾರೂ ಕೂಡ ಮಾಡಿಲ್ಲ ಅಂತ ಕೂಗಾಡ್ತಾರೆ. ಅಷ್ಟಕ್ಕೆ ಕೋಪಗೊಂಡಿರುವಂತಹ ಅಶ್ವಿನಿ ಗೌಡ, ನೀವು ಕೂಡ ಫೇಕು, ನಾವಲ್ಲ, ನೀವು ನಮ್ಮನ್ನ ತೆಗೆಯುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತೆಕ್ಕೆ ತೆಗೆದುಕೊಳ್ಳಲು ಒಂದಿಷ್ಟು ನೀವು ಹೋಗ್ತಾ ಇದ್ದೀರಿ, ನಾವು ಒಂದು ಕಡೆ ಮಲ್ಲಮ್ಮ ಅಲ್ಲ, ನೀವು ನಿಮ್ಮ ತೆಕ್ಕೆಗೆ ಬೀಳೋದಕ್ಕೆ ಮಲ್ಲಮ್ಮ ಅಲ್ಲ ಅಂತ ಒಂದಿಷ್ಟು ಕೂಗಾಡಿದ್ದಾರೆ. ನೋಡಿ, ಇನ್ನೊಂದು ವಿಚಾರ ಅಂತಂದ್ರೆ ಇದೇ ಮೊದಲ ಬಾರಿಗೆ ರಕ್ಷಿತಾ ಶೆಟ್ಟಿ ಒಂದಿಷ್ಟು ಗಿಲ್ಲಿಯ ಹೆಸರನ್ನ ತೆಗೆದುಕೊಂಡಿದ್ದಾರೆ. ಯಾಕೆಂದ್ರೆ ಕಳೆದ 2 ವಾರಗಳಿಂದ ಗಿಲ್ಲಿ ರಕ್ಷಿತಾ ವಂಶದ ಕುಡಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ರು. ಅಲ್ಲದೆ ಅಶ್ವಿನಿ ಗೌಡ ಜಾನ್ವಿ ಮುಗಿಬಿದ್ದಿದ್ದಾರೆ ಒಂದು ಕಡೆ ಗಿಲ್ಲಿ ಮೇಲೆ. ಸೊ ಗಿಲ್ಲಿಯ ರಕ್ಷಿತಾ ಪರ ನಿಂತಿದ್ರು. ಸೊ ಇದೀಗ ರಕ್ಷಿತಾ ಗಿಲ್ಲಿ ವಿರುದ್ಧ ಒಂದಿಷ್ಟು ತಿರುಗಿ ಬಿದ್ದಿರುವಂಥದ್ದು. ಬಿಗ್ ಬಾಸ್ ಮನೆ ಆಟವೇ ಎಲ್ಲವೂ ಕೂಡ ಬದಲಾಗಿದೆ ಅಂತಾನೆ ಹೇಳ್ಬೋದು.